Hello everyone, welcome back to another vlog. ನನ್ನ ಹೋದ ವ್ಲಾಗಲ್ಲಿ ನಾವು ನ್ಯೂ ಇಯರ್ಗೆ ಹೇಗೆ ಪ್ರಿಪ್ರೇಷನ್ಸ್ ಎಲ್ಲ ಮಾಡ್ತಿದ್ದೀವಿ ಅಂತ ತೋರಿಸಿದ್ದೆ. ಇವತ್ತು ಹೇಗೆ ಸೆಲೆಬ್ರೇಟ್ ಮಾಡಿದ್ವಿ ಅನ್ನೋದನ್ನು ನೋಡ್ಬೋದು. ಇಲ್ಲಿ ಕೇಕ್ ಕೂಡ ಎಲ್ಲ ರೆಡಿಯಾಗಿದೆ. ಹಾಗೆಯೇ ತುಂಬ ಗೇಮ್ಸ್ ಎಲ್ಲ ಆಡಿದ್ವಿ ನಾವು ಅಂತ ಹೇಳಿದ್ದೆ ನಾನು. ಸೊ ಯಾವ್ಯಾವ ಗೇಮ್ಸು ಏನು ಅಂತ ಈ ವ್ಲಾಗಲ್ಲಿ ಡೀಟೇಲಾಗಿ ನೋಡ್ಬೋದು ನೀವು. ಫೈನಲಿ ಟ್ವೆಲ್ ಓ ಕ್ಲಾಕ್ ಆಗಿದೆ. ಈಗ ಎಲ್ಲರೂ ಒಬ್ರಿಗೊಬ್ರು ನ್ಯೂ ಇಯರ್ಗೆ ವಿಶ್ ಮಾಡ್ಕೋತಾ ಇದ್ದಾರೆ. ಹಾಗೆ ಕೇಕ್ ಕಟ್ ಮಾಡೋಕ್ಕೆ ದಿಯಾ ಮತ್ತು ಚರಿತುಗೆ ಕರೀತಾ ಇದ್ದಾರೆ. ಎಲ್ಲರೂ ಸೇರಿ ಈಗ ಕೇಕ್ ಕಟ್ ಮಾಡ್ತಾರೆ.
ಅಭಿ, ನೀವು ಬನ್ನಿ. ಕಟ್ ಮಾಡಿ. ಉಕ್ಕರ್ ಉಕ್ಕರ್ ಇಲ್ಲ ಇಲ್ಲ, ಇಲ್ಲ, ಕೊಡು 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 ಕೊಡು. Happy new year. Cut ಮಾಡಿ, ಕಟ್ ಮಾಡಿ, ಕಟ್ ಮಾಡಿ. ಚಾಕು ಬೇಡವಾ? ಚಾಕು, come, give me ಚಾಕು. Come, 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 come. Yes.
Yes. The knife is gonna break.
Ice cream cake. Take, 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 take. Take. Charith ಪೂರ ಬನ್ನಿ, ತಗೊಳ್ಳಿ ಚರಿತ್.
ಬನ್ನಿ.
All of you, one by one, I will give.
ಬನ್ನಿ ಬನ್ನಿ ಬನ್ನಿ.
ಸೊ ಎಲ್ರದ್ದು ಡ್ಯಾನ್ಸ್ ಪರ್ಫಾರ್ಮೆನ್ಸ್ ನೋಡಿ ಎಂಜಾಯ್ ಮಾಡಿದ್ದೀರಾ ಅಂದ್ಕೊಂಡಿದ್ದೀನಿ. ನೆಕ್ಸ್ಟ್ ಡೇನೇ ನಾವು ವಾಪಸ್ ಉಡುಪಿಗೆ ಬರೋರಿದ್ವಿ. ಆನ್ the way ಶಿವಮೊಗ್ಗಕ್ಕೂ ಕೂಡ ಹೋಗ್ತಾ ಇದ್ದೀವಿ.
ಆಯ್ತಾ ಸೋನುಗುಂಡು?
ಬಾಯ್.
ಏನ್ ಖುಷಿಯಾಗಿದ್ದಾನೆ, ಕಾರಲ್ಲಿ ಹೋಗ್ತಾ ಇದೀವಿ.
ಎಷ್ಟು ಬೇಗ ಒಂದು ವಾರ ಟೈಮ್ ಕಳೆದೋಯ್ತು ಅಂತ ಗೊತ್ತೇ ಆಗಲಿಲ್ಲ. ಮದುವೆ ಫಂಕ್ಷನ್ಸು, ಹಾಗೆ ನಾವು ತುಮಕೂರಿಗೆ ಹೋಗಿದ್ದು, ಹಾಗೆ ಬಂದು ನ್ಯೂ ಇಯರ್ ಸೆಲೆಬ್ರೇಟ್ ಮಾಡಿದ್ದು, ಎಲ್ಲರೂ ಸೇರಿ ಒಂಥರ ಕಣ್ಣು ಮುಚ್ಚಿ ಕಣ್ಣು ತೆಗೆಯೋದ್ರೊಳಗೆ ಎಲ್ಲ ಟೈಮ್ ಕಳೆದೋಯ್ತು ಅಂತ ಅನಿಸ್ತಾ ಇದೆ. ಈಗ ನಾವು ಮತ್ತೊಂದು ಸಲ ನ್ಯೂ ಇಯರ್ ಸೆಲೆಬ್ರೇಷನ್ ಮಾಡ್ತಾ ಇದ್ದೀವಿ. ಅದು ಶಿವಮೊಗ್ಗದಲ್ಲಿ ಚರಿತು ಅಜ್ಜಿ ತಾತನ ಜೊತೆಲಿ ಕೇಕ್ ಕಟ್ ಮಾಡ್ತಾ ಇದ್ದೀವಿ. ಮ್ಯಾಂಗೋ ಫ್ಲೇವರ್ ಪೇಸ್ಟ್ರಿ ತಂದಿದ್ರು, ಎಲ್ಲ ಅರೇಂಜ್ಮೆಂಟ್ ಆಗಿದೆ. ಬಟ್ ಚರಿತ್ಗೆ ಬಂದ ತಕ್ಷಣ ಕೇಕ್ ಕಟ್ ಮಾಡೋದಕ್ಕಿಂತ ಅಜ್ಜಿ ಜ ತಾತನ ಜೊತೆ ಆಟ ಆಡಬೇಕು ಅಂತ ಭಾಳ ಆಸೆ ಇತ್ತು ಅವನಿಗೆ. ಕೇಕ್ ಕಟ್ ಮಾಡೋಕ್ಕೆ ಬರ್ತಿರ್ಲಿಲ್ಲ. ಒಂದು ಸ್ವಲ್ಪ ಹೊತ್ತು ಆಟ ಆಡಿದ್ಮೇಲೆ ಅವನಿಗೆ ಸ್ವಲ್ಪ ಸಮಾಧಾನ ಆಗಿ ಖುಷಿಯಾಗಿ ಆಮೇಲೆ ಕೇಕ್ ಕಟ್ ಮಾಡೋಕ್ಕೆ ಬಂದಿದ್ದು. ಆಮೇಲೆ ಕೇಕೆಲ್ಲ ತಿಂದು ತುಂಬ ಎಂಜಾಯ್ ಮಾಡ್ದ.
ಬಂತು ಬಂತು. ಸ್ಟಾಪ್.
ಇಲ್ಲಿ ಬನ್ನಿ, ಇಲ್ಲಿ ಬನ್ನಿ, ಇಲ್ಲಿ ಬನ್ನಿ, ಈ ಕಡೆ ಬನ್ನಿ, ಈ ಕಡೆ ಬನ್ನಿ, ಸರಿ ಇಲ್ಲಿ ಬನ್ನಿ.
ಬಿಡು, ಅವನಿಗೆ ಎಲ್ಲಿಷ್ಟನೋ ಅಲ್ಲಿಂದ ಕಟ್ ಮಾಡಿ, ಕಟ್ ಮಾಡಿ. Happy new year.
ಹೀಗೆ ಇಟ್ಕೊಳ್ಳಿ, ಹೀಗೆ.
Happy new year.
ಹಾಂ, ಕಟ್ ಮಾಡಿ, ಹಾಂ, ಕಟ್ ಮಾಡಿ.
ಕಟ್ ಮಾಡಿ.
ಬಿಡಿ ಬಿಡಿ, ಕೂತ್ಕೊಳ್ಳಿ.
Very good, very good. ಈಗ ದಾದಾ ದಾದಿಗೆ ತಿನ್ಸಿ, ದಾದಾ ದಾದಿಗೆ ತಿನ್ಸಿ.
ಪಪ್ಪಾಗೆ ಕೊಡಿ, ಪಪ್ಪಾಗೆ ಕೊಡಿ. ಹಾಂ, ಇದು ಕೊಡಿ, ಪಪ್ಪಾಗೆ ಕೊಡಿ.
ಆ, ಜಾಣ. ಈಗ ದಾದಾಗೆ ತಿನ್ಸಿ, ದಾದಿಗೆ ತಿನ್ಸಿ. ನೀವು ತಿನ್ಸಿ, ನೀವು ತಿನ್ಸಿ charith, ನೀವು ತಿನ್ಸಿ. ಹ್ಮ್ ತಿನ್ಸಿ.
ಆ ಕೈಯಿಂದ, ಆ ಕೈಯಿಂದ.
ದಾದಾಗೆ ತಿನ್ಸಿ.
ಆ, ತಗೊಳ್ಳಿ, ಆ ಕೈಯಲ್ಲಿ ಇಟ್ಕೊಳ್ಳಿ.
ದಾದಾಗೆ ತಿನ್ಸಿ.
Thank you Sonu.
ಜಾಣ. ಈಗ ದಾದಿಗೆ, ಈಗ ದಾದಿಗೆ ತಿನ್ಸಿ.
ಪಪ್ಪಾಗೆ ಮಮ್ಮಿಗೆ, ಪಪ್ಪಾಗೆ ಮಮ್ಮಿಗೆ.
Thank you Sonu.
Papa mummy, papa.
ಪಪ್ಪಾಗೆ.
Happy new year.
Happy new year.
ಅಮ್ಮಗೆ, ಅಮ್ಮಗೆ, ಅಮ್ಮಗೆ.
ತಮ್ಮಗೆ happy ನ್ಯೂ ಇಯರ್ಗೆ.
ಹೇಳು, happy ನ್ಯೂ ಇಯರ್ ಅನ್ನು.
Thank you ಬಿಟ್ಟು happy new year. ಹ್ಞೂ, ಕೊಡ್ತಾರೆ ಕೊಡ್ತಾರೆ, ಕಟ್.
ಆಪ್ಷನ್ ಬರ್ತೀನಿ.
Happy new year.
Thank you mamma ಅನ್ನು. Thank you ಮಮ್ಮ ಹೇಳು. ಹಾಂ, ಈಗ ಪಪ್ಪ ತಿನ್ನುತ್ತಾರೆ.
ಚರಿತು, happy ನ್ಯೂ ಇಯರ್ ತೆಗೆದಿದ್ಯಾ?
ಲೈ ಡೌನ್ ಮಾಡ್ತಿದ್ದಾನಂತೆ. ಹಾಂ.
Happy new year.
cake ಅದು ಡಿಸೈನ್ ಆಯಿತು. What ever
Very good, thank you papa.
ಆಯ್ತಾ? Cake.
So cake cut ಮಾಡಿ ಎಲ್ಲ ಸೆಲೆಬ್ರೇಷನ್ ಮುಗಿದ್ಮೇಲೆ ನಾವು ಉಡುಪಿಗೆ ಹೋಗೋ ದಾರಿಯಲ್ಲಿ ಊರಿಗೆ ಹೋಗಿ ಮನೆ ಕನ್ಸ್ಟ್ರಕ್ಷನ್ ಎಲ್ಲಿವರೆಗೂ ಬಂದಿದೆ ನೋಡ್ಕೊಂಡು ಹೋಗೋಣ ಅಂತ ಇಲ್ಲಿ ಸ್ಟಾಪ್ ಮಾಡಿದ್ದೀವಿ. ಎಕ್ಸ್ಟೀರಿಯರ್ ಲುಕ್ ಅಂತೂ ತುಂಬ ಅಂದರೆ ತುಂಬ ಚೆನ್ನಾಗಿ ಬಂದಿದೆ. ಫ್ರಂಟ್ ಎಲಿವೇಷನು ಎಲ್ಲ ಮಾವಂದೇ ideas, ಒಳ್ಳೆ ಗೆಟಪ್ ಬಂದಿದೆ. ಈಗ ಮನೆ ನೋಡೋಕ್ಕೆ ತುಂಬ ಖುಷಿ ಆಗ್ತಾಯಿದೆ. ಅಲ್ಲಿ ಹಾಕಿರೋ ಲೈಟ್ಸ್ ಇರ್ಬೋದು, ಕಾಂಪೌಂಡ್ ಮೇಲೆ ಹಾಕಿರೋ ಲೈಟ್ಸು ಎಲ್ಲನೂ ಒಂಥರ ಎಕ್ಸ್ಟ್ರಾಡಿನರಿ ಲುಕ್ ಕೊಡ್ತಾ ಇತ್ತು. ಸೊ ಎಲ್ಲ ಫಿನಿಶ್ ಆದಮೇಲೆ ಸದ್ಯದಲ್ಲೇ ಗೃಹ ಪ್ರವೇಶ ಕೂಡ ಆಗುತ್ತೆ. ಆ ವ್ಲಾಗ್ಸ್ನು ಕೂಡ ನೀವು ನೋಡ್ಬೋದು. ಹಾಲ್ ತುಂಬ ಸ್ಪೇಷಿಯಸ್ ಆಗಿ ಮಾಡಿದ್ದಾರೆ, ಇನ್ಕ್ಲೂಡಿಂಗ್ ಕರ್ಟನ್ ರೈಲ್ಸು ಎಲ್ಲನೂ ರೆಡಿಯಾಗಿ ಹೋಗಿದೆ. ವಿಂಡೋಸ್ಗೆ ಮಸ್ಕಿಟೋ ನೆಟ್ ಕೂಡ ಹಾಕ್ಸಿದ್ದಾರೆ, ಶಟರ್ ವಿಂಡೋ ಟೈಪ್ ಮಾಡಿಸಿದ್ದಾರೆ ಎಲ್ಲನೂ. ಇಲ್ಲಿ ಡೈನಿಂಗ್ ಹಾಲ್ ಏರಿಯಾ, ಹಾಗೆಯೇ ದೇವ್ರ ಮನೆ ಏರಿಯಾ ಎಲ್ಲನೂ ತುಂಬ ನೀಟ್ ವರ್ಕ್ ಆಗಿದೆ. kitchen ಕೂಡ ಅಷ್ಟೇ, ಶೆಲ್ವ್ಸ್ ಆಗಿರ್ಬೋದು, ಕೌಂಟರ್ ಟಾಪ್ ಕೌಂಟರ್ ಟಾಪ್ ಆಗಿರ್ಬೋದು, ಎಲ್ಲನೂ ಆಲ್ಮೋಸ್ಟ್ ರೆಡಿಯಾಗಿದೆ. ಇನ್ನು ಒಂದು ಸ್ವಲ್ಪ ಫಿನಿಶಿಂಗ್ ಟಚ್ ಆಗಿಬಿಟ್ರೆ ಹೌಸ್ ವಾರ್ಮಿಂಗ್ ಕೂಡ ಆಗೋಗ್ಬಿಡುತ್ತೆ. ಇಲ್ಲಿ ಒಂಚೂರು ಅವ್ರು ಮಿಸ್ಟೇಕ್ ಮಾಡಿದರು, ಅದನ್ನೆಲ್ಲ ಸ್ವಲ್ಪ ಕರೆಕ್ಟ್ ಮಾಡಿಸಿದ್ದಾರೆ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು. ಬಟ್ ಓವರಾಲ್ ಔಟ್ಕಮ್ ಏನಿದೆ ಅದು ನಮಗೆ ತುಂಬ ಖುಷಿ ಕೊಟ್ಟಿದೆ. ಇದು ಯುಟಿಲಿಟಿ ಏರಿಯಾ. ನಿಮಗೂ ಕೂಡ ಈ ರೀತಿ ಚಿಕ್ಕದಾಗಿ ಮನೆ ಕಟ್ಸ್ತಾ ಇದ್ದರೆ ಈ ಥರ ideas ನಿಮಗೂ ಸಿಗುತ್ತೆ, ಒಳ್ಳೆ ಪ್ಲ್ಯಾನ್ ideas ಸಿಗುತ್ತೆ ಅಂತ ನಾನು ಡೀಟೇಲಾಗಿ ತೋರಿಸ್ತಾ ಇದ್ದೀನಿ. ಯುಟಿಲಿಟಿ ಏರಿಯಾದಲ್ಲಿ ಡಿಶ್ ವಾಷರ್, ವಾಷಿಂಗ್ ಮಿಷಿನ್, ಹಾಗೆಯೇ ಅದರ ಐಟಮ್ಸ್ ಎಲ್ಲ ಇಟ್ಕೊಳ್ಳೋಕ್ಕೂ ಕೂಡ ಕಾರ್ನರಲ್ಲಿ ಶೆಲ್ಫ್ಸ್ ಮಾಡಿಸಿದ್ದಾರೆ. ಮತ್ತು ಇಲ್ಲಿ ವಾಶ್ ಬೇಸಿನ್ ಏರಿಯಾ ಬರುತ್ತೆ. ಅದರ ಲೆಫ್ಟ್ ಸೈಡಲ್ಲಿ ಒಂದು ಬೆಡ್ರೂಮು, ರೈಟ್ ಸೈಡಲ್ಲಿ ಒಂದು ಬೆಡ್ರೂಮ್ ಬರುತ್ತೆ. ಬೆಡ್ರೂಮ್ಗೆ ವಾರ್ಡ್ರೋಬ್ಸ್ ಏನೂ ಮಾಡಿಸಿಲ್ಲ, ಜಸ್ಟ್ ಶೆಲ್ಫ್ಸ್ ಹಾಕಿ ಬಿಟ್ಟಿದ್ದಾರೆ. ಇಲ್ಲಿ ಮಳೆ ಜಾಸ್ತಿ ಇರೋದ್ರಿಂದ wardrobes closed shel closed wardrobes ಮತ್ತು ಕಬರ್ಡ್ಸ್ ಏನಿರುತ್ತೆ ಅದು ಮುಗ್ ಮುಗ್ ಸ್ಮೆಲ್ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ ರೆಗ್ಯುಲರಾಗಿ ನಾವು ಓಪನ್ ಮಾಡದೇ ಇದ್ದರೆ. ಸೊ ನಾವು ಇಲ್ಲಿ ರೆಗ್ಯುಲರಾಗಿ ಏನು ಯೂಸ್ ಮಾಡೋದಿಲ್ಲಲ್ಲ, ಅದಕ್ಕೋಸ್ಕರ ಯಾವುದಕ್ಕೂ ನಾವು ಕಬರ್ಡ್ಸ್ ಮಾಡಿಸಿಲ್ಲ. ಇದು ಅಟ್ಯಾಚ್ಡ್ ಬಾತ್ರೂಮು, ಇನ್ನೊಂದು ಬೆಡ್ರೂಮ್ಗೂ ಕೂಡ ಅಟ್ಯಾಚ್ಡ್ ಬಾತ್ರೂಮ್ ಇದೆ. ಕಾಮನ್ ಬಾತ್ರೂಮ್ ಅಂತ ಏನು ಸಪ್ರೇಟಾಗಿ ಮಾಡಿಸಿಲ್ಲ. ಸೊ ಇದಿಷ್ಟು ಈ ಮನೆ ಫೈನಲ್ ಲುಕ್ಕು. ನಿಮ್ಗೆ ಹೇಗನ್ನಿಸ್ತು ಅಂತ ನನಗೆ ಕಮೆಂಟ್ಸಲ್ಲಿ ಬರ್ತಿಳಿಸಿ. ಇದಾದಮೇಲೆ ಇನ್ನೊಂದು ಸ್ವಲ್ಪ ಮಿರರ್ ಹಾಕ್ಸೋದು ಬಾಕಿ ಇದೆ, ಹಾಗೆಯೇ ಫಿನಿಶಿಂಗ್ ಟಚಪ್ ಕೆಲವೊಂದಿದೆ. ಏನಾದರೂ ಮಿಸ್ಟೇಕ್ಸ್ ಇದ್ದರೆ ಈ ಟೈಮಲ್ಲೇ ಹೇಳಿಬಿಡಿ, ಕರೆಕ್ಟಾಗಿ ನೋಡಿ ಅಂತೇಳಿ ಕೇಳ್ತಾಯಿದ್ರು ಮಾವ. ಸೊ ನಾವೆಲ್ಲನೂ ಡೀಟೇಲಾಗಿ ಸ್ಕ್ಯಾನ್ ಮಾಡಿ ನೋಡ್ತಾ ಇದ್ದೀವಿ, ಎಲ್ಲಾದರೂ ಏನಾದರೂ ಸ್ವಲ್ಪ ಚೇಂಜಸ್ ಇದ್ದರೆ ಮಾಡಿಸ್ಬಿಡೋಣ ಈಗಲೇ ಅಂತ. ಗೃಹ ಪ್ರವೇಶ ಆದಮೇಲೆ ಮತ್ತೆ ಕರ್ಸೋದು ಮಾಡಿಸೋದು ಎಲ್ಲ ಮತ್ತೆ ಧೂಳಾಗುತ್ತೆ, ಅದಕ್ಕೋಸ್ಕರನೇ.
ಈ ಮನೆಯಲ್ಲಿ ನನಗೆ ತುಂಬ ಇಷ್ಟ ಆಗಿದ್ದೇನು ಅಂತ ಅಂದರೆ, ಲಕ್ಸುರಿ ಅಥವಾ ಎಕ್ಸ್ಟ್ರಾ ಶೋಗೆ ಅಂತ ಏನು ಎಕ್ಸ್ಟ್ರಾ ಏನೂ ಖರ್ಚು ಮಾಡಿಲ್ಲ. ಬಟ್ ಹಾಕಿರೋ ಮೆಟೀರಿಯಲ್ ಎಲ್ಲ ಒಳ್ಳೆ ಕ್ವಾಲಿಟಿ ಬ್ರ್ಯಾಂಡೆಡ್ ಮೆಟೀರಿಯಲ್, ಪ್ಲಂಬಿಂಗ್ ಆಗಿರ್ಬೋದು, ಆಮೇಲೆ ಡೋರ್ ನಾಬ್ಸು, ವುಡ್ಡು ಎಲ್ಲನೂ ಒಳ್ಳೆ ಕ್ವಾಲಿಟಿದು ಹಾಕಿಸಿ ಮಾಡಿಸಿದ್ದಾರೆ. ಸೊ ಲಾಂಗ್ ಲಾಸ್ಟಿಂಗ್ ಇರಲಿ ಅಂತ. ನೀವು ಕೂಡ ಬಡ್ಜೆಟ್ ಕಡಿಮೆ ಇದ್ದರೆ ಈ ರೀತಿ ಪ್ಲ್ಯಾನ್ ಮಾಡ್ಬೋದು. ಸುಮ್ಮನೆ ನೋಡೋಕ್ಕೆ ಚೆನ್ನಾಗಿ ಕಾಣುತ್ತೆ ಅಂತ ಖರ್ಚಿಗಿಂತ ಈ ಥರ ಚೆನ್ನಾಗಿರುತ್ತೆ. ಸೊ ನಾವು ಉಡುಪಿಗೆ ಹೋಗೋಷ್ಟರಲ್ಲಿ ಫುಲ್ ಅಂದರೆ ಫುಲ್ ಟಯರ್ಡಾಗಿ ಹೋಗಿದ್ವಿ. ರೆಸ್ಟ್ ಮಾಡಿ ನೆಕ್ಸ್ಟ್ ಡೇ ಕಾರ್ತಿಕ್ಕು ನನಗೆ ಶಾಪಿಂಗ್ ಮಾಡ್ಸೋಕ್ಕೆ ಕರ್ಕೊಂಡು ಹೋಗಿದ್ದಾರೆ. ಆ್ಯಕ್ಚುಲಿ ನಾವು ಅತ್ತಿಗೆ ಅತ್ತಿಗೆ ಅಂತ ಶಾಪಿಂಗ್ ಮಾಡೋಕ್ಕೆ ಹೋಗಿದ್ದಿದ್ದು. ಬಟ್ ಕಾರ್ತಿಕ್ ನನಗೆ ನೀನು ತಗೋ ನೀನು ತಗೋ, ತುಂಬ ದಿನ ಆಯಿತು ಡ್ರೆಸ್ ತೊಗೊಂಡು ನೀನು, ಚೆನ್ನಾಗಿರುತ್ತೆ ಇಲ್ಲಿ ಕಾಟನ್ ಡ್ರೆಸ್ಸಸ್ಸು ಅಂತ ಹೇಳಿ ನನಗೊಂದೆರಡು ಸೆಲೆಕ್ಟ್ ಮಾಡಿದ್ದಾರೆ. ಅದನ್ನು ನಾನು ಟ್ರಯಲ್ ಮಾಡೋಕ್ಕೆ ತೊಗೊಂಡೋಗ್ತಾ ಇದ್ದೀನಿ, ನಿಮಗೂ ಕೂಡ ತೋರಿಸ್ತಾ ಇದ್ದೀನಿ ನನಗೆ ಯಾವುದು ಎರಡು ತುಂಬ ಇಷ್ಟ ಆಗಿದ್ದು ಅಂತ. ನಾನೊಂದು ಮೂರು ನಾಲ್ಕು ಸೆಲೆಕ್ಟ್ ಮಾಡ್ಕೊಂಡು ತೊಗೊಂಡೋಗಿದ್ದೆ. ಅದರಲ್ಲಿ ನನಗೆ ತುಂಬ ಇಷ್ಟ ಆಗಿದ್ದು ಈ ಎರಡು, ಪಿಂಕ್ ಮತ್ತು ಬ್ರೌನ್ ಕಲರ್ದು. ಈ ಕಲರ್ಸ್ ನನ್ನ ಹತ್ರ ಇರಲಿಲ್ಲ. ಹಾಗೆಯೇ ಗೀತಾಂಜಲಿಯಲ್ಲಿ ಯಾವಾಗಲೂ ಈ ರೀತಿ ಕಾಟನ್ ಡ್ರೆಸ್ ಸೆಟ್ ಏನಿದೆ, ಕುರ್ತಾ ಸ್ಟ್ರೇ ಸ್ಟ್ರೇಟ್ ಪ್ಯಾಂಟ್ ಸೆಟ್ಟು ತುಂಬ ಒಳ್ಳೆ ಕಲೆಕ್ಷನ್ ಇರುತ್ತೆ. ಅವಾಗವಾಗ ವಿಸಿಟ್ ಮಾಡ್ತಾ ಇರ್ತೀನಿ ನಾನು, ಬಟ್ ತೊಗೊಳಕ್ಕಾಗಿರಲಿಲ್ಲ. ಇಲ್ಲಿ ಬಂದಾಗ ಸ್ಟಾರ್ಟಿಂಗಲ್ಲಿ ತೊಗೊಂಡಿದ್ದು, ಅದಾದಮೇಲೆ ಇಲ್ಲಿ ತೊಗೊಳಕ್ಕಾಗಿರಲಿಲ್ಲ. ಸೊ ಈ ಎರಡು ಕುರ್ತಾ ಸೆಟ್ಸ್ ಏನಿದೆ ಇದು ನನಗೆ ತುಂಬ ಕಂಫರ್ಟಬಲ್ ಫೀಲ್ ಆಯಿತು, ತುಂಬ ಇಷ್ಟ ಆಯಿತು. ಸೊ ಇದನ್ನು ಚೂಸ್ ಮಾಡಿದೆ. ನಿಮಗೆ ಹೇಗೆ ಅನಿಸ್ತು ಅಂತ ನನಗೆ ಕಮೆಂಟ್ಸಲ್ಲಿ ಬರ್ತಿಳಿಸಿ. ಅದಾದಮೇಲೆ ಇನ್ನು ಕೆಲವೊಂದು ಸ್ವಲ್ಪ ಜ್ಯುವೆಲ್ರಿ ನೋಡಬೇಕಿತ್ತು ನಾನು, ಅದನ್ನೆಲ್ಲ ತೊಗೊಂಡು ಇಲ್ಲೊಂದು ಸುಖಪುರಿ ಪ್ಲೇಟ್ ಟೇಸ್ಟ್ ನೋಡೋಕ್ಕೆ ತೊಗೊಂಡಿದ್ವಿ. ಅದನ್ನು ತಿಂದು ಎಂಜಾಯ್ ಮಾಡಿ ಮನೆಗೆ ಹೋದ್ವಿ. ಇವತ್ತಿನ ಈ ವ್ಲಾಗ್ ಇಷ್ಟೇ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಫ್ರೆಂಡ್ಸ್ ಆ್ಯಂಡ್ family ಜೊತೆ ಕೂಡ ಶೇರ್ ಮಾಡಿ. ನೀವೇನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡೋದ್ರಿಂದ ನನ್ನ ಎಲ್ಲ ವೀಡಿಯೋ ನೋಟಿಫಿಕೇಷನ್ ನಿಮ್ಮ ಮೊಬೈಲ್ಗೆ ತಕ್ಷಣ ಸಿಗುತ್ತೆ ಅಂತ ಹೇಳ್ತಾ ಈ ವ್ಲಾಗ್ ನಾನು ಅಲ್ಲಿಗೆ ಮುಗಿಸ್ತಾ ಇದ್ದೀನಿ. See you all in my next vlog. Till then take care, bye.